ತಾತನ ನೋಡಿದಿರಾ, ತ್ರಿಗುಣಾತೀತನ ನೋಡಿದಿರಾ? ತಾತನ ನೋಡಿದಿರಾ, ತ್ರಿಗುಣಾತೀತನ ನೋಡಿದಿರಾ? ತಾತನ ನೋಡಿದಿರಾ, ತ್ರಿಗುಣಾತೀತನ ನೋಡಿದಿರಾ? ಮಾತು ಮನಸ್ಸು ಮತಿಗೆಟುಕದ ತತ್ವವ, ಮಾತು ಮನಸ್ಸು ಮತಿಗೆಟುಕದ ತತ್ವವ, ರೀತಿಯರಿತು ಮನಗಾಣಿಸಿದಾತನ, ರೀತಿಯರಿತು ಮನಗಾಣಿಸಿದಾತನ ತಾತನ ನೋಡಿದಿರಾ, ತ್ರಿಗುಣಾತೀತನ ನೋಡಿದಿರಾ? ಉಂಡರು ಉಪವಾಸಿ ಧರಿಸಿಹ ತುಂಡು ಗಂಬಳಿಗೋಸಿ, ಉಂಡರು ಉಪವಾಸಿ ಧರಿಸಿಹ ತುಂಡು ಗಂಬಳಿಗೋಸಿ, ಹಂಡಲೆಯುವ ಕುರಿ ಹಿಂಡನು ಕಾಯುತ, ಹಂಡಲೆಯುವ ಕುರಿ ಹಿಂಡನು ಕಾಯುತ, ಖಂಡಿಸಿ ಮಾಯೆಯ ಖಂಡದಿ ಬೆರತಿಹ ತಾತನ ನೋಡಿದಿರಾ, ತ್ರಿಗುಣಾತೀತನ ನೋಡಿದಿರಾ? ತಾತನ ನೋಡಿದಿರಾ, ತ್ರಿಗುಣಾತೀತನ ನೋಡಿದಿರಾ? ಮೂರು ನೂಲಿನ ದಾರಿ ಪರಿವಿಡಿದಾರು ಚಕ್ರಗಳೇರಿ, ಮೂರು ನೂಲಿನ ದಾರಿ ಪರಿವಿಡಿದಾರು ಚಕ್ರಗಳೇರಿ, ಮೇರುಗಿರಿಯ ಶಿಖರಾಗ್ರದಿ ತೋರುವ, ಮೇರುಗಿರಿಯ ಶಿಖರಾಗ್ರದಿ ತೋರುವ, ಭೂರಿ ಬ್ರಹ್ಮಾನಂದ ಜ್ಯೋತಿಯೊಳ್ ಬೆಳಗಿಹ ತಾತನ ನೋಡಿದಿರಾ, ತ್ರಿಗುಣಾತೀತನ ನೋಡಿದಿರಾ?